ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಕುಂದ್ರಿ, ಇಲ್ಲೇ ಕುಂದ್ರಿ.
ನೀವು ಒಳಗೆ ಹೋಗ್ಬೇಕು. ಒಳಗೆ ಗೇಟ್ ಕುದುರೆ ಸಮಸ್ಯೆ ಕಳಿಸಿ ಸುಮ್ಮನೆ ಇದೆ.
ಈ ಹೆಣ್ಣು ಮಗಳ
ಹ್ಞೂ ರೀ.
ಪೊಲೀಸ್ ಆಗ್ಬೇಕು.
ಹ್ಞೂ ರೀ.
ನನ್ನ ಎಲ್ಲದ್ರಾಗೂ ಪಾಸ್ ಮಾಡ್ಬೇಕು.
ಹ್ಞೂ ರೀ.
ಹೌದು.
ಹೌದನ್ ತಂಗಿ?
ಹೌದಾ?
ಮನಸ್ಸಿನಾಗ ಮಾಡಿದ್ದ? ಹೌದಾ?
ತಮ್ಮನಿ.
ಹೇಳ್ರಿ, ಆಶೀರ್ವಾದ ಮಾಡಿ.
ಈಕಿ ಪೊಲೀಸ್ ಆಗ್ಬೇಕಾದ್ರ
ಹ್ಞೂ ರೀ.
ಈಕೆ ಎಲ್ಲಿ ಮಟ್ಟ ಓದ್ಯಾಳ,
ಹ್ಞೂ ರೀ.
ಅದರದೊಂದು ಸರ್ಟಿಫಿಕೇಟ್ ನನ್ನ ದರ್ಗಾಕ್ ತರ್ಬೇಕು.
ತರ್ತೀಯಪ್ಪ?
ತರ್ತೀನಿ.
ಹಾಂ, ಶಾಲೆ ಸರ್ಟಿಫಿಕೇಟ್
ತರ್ತೀನಿ.
ತರಬೇಕು.
ತರಬೇಕು, ಆಶೀರ್ವಾದ.
ಆಶೀರ್ವಾದ ಕಾಯಿ ಓದು ಕಟ್ಕೋಬೇಕು.
ಹ್ಞೂ.
ನನ್ನ ಬೂದಿ ನಂಬಬೇಕು.
ಆಯ್ತು.
ಅಂದ್ರೆ ನಾನು ನಿನ್ನ ಸಂಬಂಧ ದುಡಿತೀನಿ.
ಆಯ್ತು.
ಪ್ರಸಾದ್ ಕೊಡ್ರಿ.
ಕುಂದ್ರಪ್ಪ.
ರಮಣಿ.
ಹೇಳ್ರಿ ಅಜ್ಜ.
ಈ ದಾಂಡೇಲಿ ಕಡೆಯಲ್ಲಿ ಅವ ಹಳ್ಳ್ಯಾಳ ಹತ್ರ ಬಂದಾನ ಒಬ್ಬವ.
ಯಾರು ಅವರು? ಎದ್ದು ಬರ್ರಿ ತಗ.
ದಾಂಡೇಲಿಯರ.
ಹೇಳ್ರಿ ಅಜ್ಜ.
ಕಮ್ಮನಿದೆ.
ಹೇಳ್ರಿ ಅಜ್ಜ.
ಇವಂದು
ಹ್ಞೂ ರೀ.
ಒಂದು ಹುಡುಗಿ
ಹ್ಞೂ ರೀ.
ಪ್ರೀತಿ ಮಾಡ್ಯಾನ.
ಹ್ಞೂ ರೀ. ಹೌದ್ರಾ?
ಅದ ಹುಡುಗಿನ
ಹ್ಞೂ ರೀ.
ನಾವು ಮದುವೆ ಆಗ್ಬೇಕು.
ಹ್ಞೂ.
ಹೆಬ್ಬಳ್ಳಿ ಅಜ್ಜನ ಹತ್ರ ಹೊಕ್ಕಿನಿ, ಅವನ ಆಶೀರ್ವಾದ ಪಡ್ಕೊಂಡ್ ಬರ್ತೀನಿ
ಹ್ಞೂ.
ಅಂತ ಇವ ಅಂತಾನ ಬಂದಾನಪ್ಪ.
ಹ್ಞೂ ರೀ ಅಜ್ಜ.
ಆದ್ರೆ ಆ ಹುಡುಗಿಯರ ಮನ್ಯಾಗ ಅದು ಕಬಲಿಲ್ಲ.
ಹ್ಞೂ, ಒಂದು ದಾರಿ ನೋಡ್ರಿ ಅಜ್ಜ, ಹಂಗೆ ಕುಡ್ಸೋ ವಿಚಾರ ನಿಮ್ದು. ಹಾಕ್ರಿ, ಅದಕ್ಕೂ ಫಲ ಹಾಕ್ರಿ.
ಹೇಳ.
ಹೇಳ್ರಿ ಅಜ್ಜ.
ಈಗ
ಹ್ಞೂ.
ಅಕ್ಕೈತಿ
ಹ್ಞೂ ರೀ.
ಅಂದು
ಹ್ಞೂ.
ನನ್ನ ಹೆಸರು ಕೆಡಿಸ್ಕೊಳಕ್ ತಯಾರಿಲ್ಲ.
ಹ್ಞೂ ರೀ ಅಜ್ಜ.
ಆಗೋದಿಲ್ಲ ಅಂತ ಅಂದ್ರೂ ಕೆಡಿಸ್ಕೊಳಕ್ ತಯಾರಿಲ್ಲ.
ಒಂದು ಯಾವ್ದು ಒಂದು ದಾರಿ ಹೇಳ್ರಿ.
ಅವನ ನಮ್ಮ ಮೊದಲ
ಹ್ಞೂ ರೀ.
ಬೂದಿ ನಂಬಿ ನಡ್ಕೋನ.
ಹ್ಞೂ ರೀ.
ಅಮಾಸಿ ಬಾ ಅನ್ನ.
ಹ್ಞೂ ರೀ.
ಐದು ಅಮಾಸಿ ಹತ್ತನ.
ಹ್ಞೂ ರೀ.
ಆಶೀರ್ವಾದ ಕಾಯಿ ಒಯ್ಯನ.
ಹ್ಞೂ ರೀ.
ಇವನು ದುಡಿಮೆ ನೋಡಿ
ಹ್ಞೂ ರೀ.
ನಾ ಆಶೀರ್ವಾದ ಮಾಡೋ.
ಅರ್ಥ ಆಯ್ತಾ? ಹ್ಞೂ, ಅದೆಲ್ಲ ಕಾಯ್ಕ ಮಾಡ್ಬೇಕು. ಹ್ಞೂ, ಅದಕ್ಕೆ ಅಜ್ಜ ಒಪ್ಕೊಂಡ್ರ ನಿನ್ನ ಡ್ಯೂಟಿ ಶುರು ಮಾಡ್ಬೇಕು.
ಅಜ್ಜಾರು
ಹ್ಞೂ ರೀ.
ಅದಕ್ಕೊಂದು ಪರಿಹಾರ ಮಾಡಿ ಕೊಡ್ತಾರಪ್ಪ.
ಹ್ಞೂ ರೀ ಅಜ್ಜ, ಒಂದು ವಸ್ತು ಕೊಡ್ತಾರೆ ಅವರು.
ಆ ಪರಿಹಾರ ಮಾಡಿಸ್ಕೋಬೇಕು ಅಂದ್ರೆ ಅವ್ರ ಮನೆಯನ್ನಾರ ನಿನ್ನ ದುಡಿಮೆ ನನ್ನ ತಕ್ಕ ನೀ ದುಡಿದಿ, ಅದನ್ನ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತಾರೆ.
ಅಷ್ಟು ಮಾಡಿ ಬಿಕ್ಕಟ್ಟ ಅಜ್ಜ ಬಂದು ನಾನೆಲ್ಲ ಹೇಳ್ತೀನಿ.
ಪ್ರಸಾದ ಕೊಡು.
ಕೊಡ್ರಿ ಚೀಟ. ಹೇಳ್ರಿ ಅಜ್ಜ ಮುಂದೆ.
ಒಬ್ಬವ
ಹ್ಞೂ ರೀ.
ಚಿಕ್ಕೋಡಿಯವ ಅವ್ರ ಅಣ್ಣತಮ್ಮರು
ಹ್ಞೂ ರೀ ಅಜ್ಜ.
ಸಾಲ ಹೇರ್ಯಾರಂತಪ್ಪ.
ಹ್ಞೂ ರೀ, ಯಾರು ರೀ ಅವರು? ಬರ್ರಿ ಹೊಳ್ಯಾಕ. ಹ್ಞೂ.
ಯಾರ್ಯಾಗಿಂದ ಸಾಲ ಹೇರ್ಯಾರಂತ.
ಹ್ಞೂ.
ಮತ್ತು ಆ ಸಾಲಕ್ಕೆ ದಾರಿ ಹೆಂಗಪ್ಪ,
ನಿಮ್ಮ ಹತ್ರ ಬಂದಾರ ಅವರು.
ಅದನ್ನ ಯಾವ ಥರ ನನಗೆ ದಾರಿ ಮಾಡಿ ಕೊಡ್ತೀವಿ ಅಂತ ಬಂದಾನ.
ಹೌದಲ್ರಿ? ಹೌದಂತ. ಯಾರು ದಾರಿ ಮಾಡ್ತಾರ ಹೇಳ್ರಿ.
ತಮ್ಮಣ್ಣ.
ಹ್ಞೂ.
ಹೌದು, ಸಾಲ ಇವ
ಹ್ಞೂ ರೀ.
ಮಾಡಿದ್ದೂ ಅಲ್ಲ, ಇವ ಹಾಳ ಬಾಳೆನೂ ಮಾಡಿಲ್ಲ.
ಹೌದನ್ನೇದು ಪ್ರಶ್ನೆ ಹೌದ್ರಾ?
ಏ ಪ್ರಸಾದ್ ಕೊಡು, ಅಮಾಸ್ಯತ್ತು ಆಶೀರ್ವಾದ ಕಾಯಿ ಓದ್ ಕಟ್ಟ.
ಅಲ್ಲಿ ಹೆಬ್ಬಳ್ಳಿ ಬರಬೇಕು.
ಅದಕ್ಕೆ ಸಾಲಕ್ಕೆ ನಾ ಎಲ್ಲ ದಾರಿ ಮಾಡ್ತೀನಿ. ನನ್ನ ಬೂದಿ ನಂಬಿ ಹೋಗ್.
ಕುಂದ್ರ.
ಈಗ ಹೇಳ್ತಾರೆ ತೋರು.
ಸಕ್ಸಸ್ ಆಗಿ ಹೋಗು. ಹೇಳಿ ರಜ ಮುಂದೆ. ಹೇಳಿ ರಜ.
ಹೇಳು ಹೇಳು ಬಹಳ.
ಹೇಳಿ ರಜ. ಮತ್ತು ಹತ್ತಕ್ಕೊಮ್ಮೆ ಅದು ದೇವಸ್ಥಾನ ಭಾಳ ಇರ್ತೈತೆ, ಅಮಾವಾಸ್ಯೆನ ದೂರ ಇರುತ್ತೆ. ಹ್ಞೂ ರಜ.
ಮಕ್ಕಳ ಫಲ ಇಲ್ಲ. ಒಬ್ಬಕ್ಕೆ 20 ವರ್ಷ ಆತು ಲಗ್ನ ಆಗಿ.
ಹ್ಞೂ ರಜ. ಎಷ್ಟು ಜನ ತಂಗಿ? ಹ್ಞೂ.
ಡಾಕ್ಟ್ರುಗಳು
ಹ್ಞೂ.
ನನ್ನ ಕಣಗಳ ಸಣ್ಣದವ್ವ, ಮಕ್ಕಳಾಗುದು ಹೌದು ನೋವದು.
ಹೇಳಿದ ಕರೆ ಅವನ್ರಿ ಅದು. ಹ್ಞೂ, ಡಾಕ್ಟರ್ ಹೇಳ್ಬಿಡ್ರಿ ಅದ. ನೀವು ಆಶೀರ್ವಾದ ಮಾಡಿರಿ. ಅವ್ರು ನಿಮ್ಗೆ ಗುರ್ತೈತೆ.
ಗಮನಿಲ್ಲ.
ಹೇಳ್ರಿ ಅಜ್ಜ.
ನಾನು ಜಗತ್ತಕ್ಕ
ಆಯ್ತು.
ಆಶೀರ್ವಾದ ಮಾಡಕ್ಕನ ನಾ ಬಂದೀನಿ.
ಅದೆಲ್ಲ ಸಕ್ಸಸ್ ಆಗ್ಯಾವಲ್ಲ.
ಅದ್ರಾಗ
ಹ್ಞೂ.
ಹೆಣ್ಣ ಮಕ್ಕಳ ತಂದೆ ನಾನು.
ಹೌದು ಅಜ್ಜ, ಇದು ಮಾತ್ರ.
ಅವ್ರಿಗೆ
ಹ್ಞೂ.
ಬೇಕಾದಂಥ ಸಂಕಟ ಇದ್ರು
ಹ್ಞೂ.
ಅದನ್ನು ಪಾರು ಮಾಡಲೇಬೇಕು, ಎತ್ಕೊಳ್ಳೇಬೇಕು.
ಎತ್ಕೊಂಡ್ರಿ ಅಜ್ಜ, ಪಾರ ಮಾಡಿ ಎತ್ಕೊಂಡ್ರಿ.
ಅದಕ್ಕೆ
ಹ್ಞೂ.
ಹಾಗೆಲ್ಲೇ ದಾರ ಕಟ್ಟು ಮುಂದೆ ಅಜ್ಜಾರು ಏನೇನು ಹೇಳ್ಯಾರದು
ಹಾಂ ರೀ.
ಆ ಥರ ಮಾಡ್ಬೇಕು.
ಅವ್ರ ಕೈ ಕೈ ಏನು ಹೇಳ್ಯಾರ ನಡ್ಸ್ಕೊಂತ ಹೋಗು.
ಆ ಥರ ಮಾಡ್ಬೇಕು. moharam ಮಠ ನನ್ನ ದರ್ಗಾ ಹೆಬ್ಬಳ್ಳಿಗೆ ಹತ್ಬೇಕು, ಆಶೀರ್ವಾದ ಕಾಯಿ ಒಯ್ಬೇಕು.
ಹ್ಞೂ.
ಅಂದ್ರೆ ಈಗ ಒಬ್ಬಾಕಿ ಹೇಳಿದ್ನಲ್ಲ, ಮೊಹರಂದಾಗ ಅಗ್ಗಿ ಹಾದ್ ಬಂದು ಉಡಿ ತುಂಬಾವು,
ಹ್ಞೂ.
ಅಲ್ಲಿಗೆ ನಿಂದು ಪಾಳೆ
ನಡ್ಕೊಳ್ರಿ ಅಲ್ಲಿ ಬಿಡ್ರಿ.
ನಂಬಿದ್ರ ನಡ್ಕೊಂಡ್ರ
ನಡ್ಕೊಂತಾರೆ ಅಜ್ಜ.
ಪಡ್ಕೋಬೇಕು
ನಡ್ಕೊಂತ.
ಮೊದಲ. ಅದಕ್ಕೆ ಮುಟ್ಟು ದೋಷಕ್ಕ ಏನ
ಹೇಳ್ರಿ ಅಜ್ಜ.
ಈ ಹೊಸಪೇಟೆ ಕಡೆಲಾರು ಹೆಂಡ್ರು ಮಗಳು ವರ ಹತ್ತುವಲ್ಲು
ಹ್ಞೂ ರೀ.
ಹೊಸಪೇಟೆ ಹೇಳ್ತೇವೆ.
ಅಂತ ಬಂದಾರಲ್ಲ,
ಹ್ಞೂ.
ನಿಂದ
ಈ ಹೊಸಪೇಟೆ ಸೈಡಿನಾರ ಇಷ್ಟರು ಬಂದ್ಬಿಡ್ರಿ.
ಎಷ್ಟು ಮಂದಿ ರೋಡ್ ಹಾಸ್ಪಿಟಲ್ ಎದ್ದು ನಿಂತ ಬಿಡ್ರಿ ಎಲ್ಲಾರು.
ಎದ್ದು ಬಂದ್ಬಿಡ್ರಿ ನೀವು, ಎಲ್ಲರಿಗೆ ಆಶೀರ್ವಾದ ಮಾಡಿಬಿಡ್ತಾರ. ಟೈಮು ನಿಮಗೆ ಸಿಗೋದಿಲ್ಲ. ಎದ್ದು ಬರ್ರಿ ಇಲ್ಲಿ.
ಅಲ್ಲ, ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ.
ಎದ್ದು ನಿಂದ್ರಿ ಜಾಗದ ಮೇಲೆ.
ಎದ್ದು ನಿಂತು ಬಿಡ್ರಿ.
ಕಮನ್
ಹೇಳ್ರಿ.
ಇವ್ರದ್ದೇನು
ಹ್ಞೂ.
ಫ್ಯಾಮ್ಲಿ.
ವೀಕ್ಷಕರೇ, ನಾವಿವತ್ತು ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಗಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಪ್ರತಿ ವಾರನೂ ಹೆಬ್ಬಳ್ಳಿ ಅಜ್ಜನವರ ನುಡಿಗಳಾಗ್ತವೆ. ಇಲ್ಲಿ ಹಲವಾರು ಭಕ್ತರುಗಳು ಬರ್ತಾರೆ. ಅದರಲ್ಲಿ ಇಲ್ಲಿ ಒಬ್ಬರು ಭಕ್ತರು ಅದಾರ, ಬರ್ಲಿ ಕೇಳೋಣ ಅವ್ರು ಯಾವ ಊರು ಅಂತ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಾವ ಊರು ಸರ್ ನೀವು?
ನಮ್ಮದು ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು ಬೋನಗಿರಿ ರೀ. ನಾವು ಮಂಗಳೂರಾಗಿರೋದು ರೀ. ನಾವು ಈ ಹೆಬ್ಬಳ್ಳಿ ಅಜ್ಜಗೆ ಒಂದು 6 ವರ್ಷದಿಂದ ನಡ್ಕೊಳಕತ್ತೀವಿ ರೀ. ನಮ್ಗೆ ಏನು ಕರ್ಮಿಸ್ತೀವಿ ಅದು ನಮ್ಗೆ ಕೃಪೆ ಮಾಡ್ಯಾನ ರೀ. ಅದಕ್ಕೆ ನಮ್ಗೆ ಒಳ್ಳೇದಾಗಿದ್ದಕ್ಕೆ ನಾವು ಮಂಗಳೂರಿಂದ ಒಬ್ಬರು ಭಕ್ತರು ನಮ್ಗೆ ಹಿಂಗೆ ಕೇಳಿದ್ರು, ಕರ್ಕೊಂಡು ಬಾ ಅಂತೇಳಿ. ಅವ್ರನ್ನೂ ಕರ್ಕೊಂಡು ಬಂದೀವಿ. ಅವರಿಗೆ ಒಳ್ಳೇದಾಗೈತಿ, ಒಂದು ಒಳ್ಳೇದಾಗತ್ತೆ.
ಅಜ್ಜರ ಬಗ್ಗೆ ನೀವೆಲ್ಲಿ ಕೇಳಿದ್ರಿ?
ಅಜ್ಜಾರ ಬಗ್ಗೆ ರೀ ನಾನು ಯೂಟ್ಯೂಬ್ನಾಗ ಸರ್ಚ್ ಮಾಡಿದ್ದೀನಿ ರೀ. ಮೊದಲು ಯೂಟ್ಯೂಬ್ನಾಗ ಸರ್ಚ್ ಮಾಡಿ ವಿಡಿಯೋಗಳನ್ನ ನೋಡಿ, ಮತ್ತು ಇಲ್ಲಿ ದೂರಿಂದ ಬರ್ತಿದ್ರಲ್ಲ ರೀ, ಪುನಾ, ಬಾಂಬೆ ಅಷ್ಟೆಲ್ಲ ದೂರಿಂದ ಭಕ್ತರು ಬರ್ತಾರೆ, ಇಲ್ಲಿ ಏನು ಇಂಥದ್ದು ಮಹತ್ವ ಐತೆ ಅಂತೇಳಿ ನಾನು ಒಂದು ಬಂದು ಕೇಳ್ತಾ ಚೆಕ್ ಮಾಡಿದಾಗ ನಮ್ಗೆ ಕರೆಕ್ಟ್ ಆಗೈತೆ ರೀ. ಅವಾಗಿಂದ ನಾವು ನಡ್ಕೊಳಕತ್ತೀವಿ.
ನೀವು ಇಲ್ಲೇ ಬರ್ತೀರಲ್ರಿ, ನಿಮ್ಮ ಕಡೆ ಏನಾದರೂ ಹಣ ಏನಾರು ಇಸ್ಕೊಂತಾರೆ?
ನೋಡ್ರಿ, ಇದ್ರಾಗ ಏನು 1 ರೂಪಾಯಿ ತೊಗೊಳಂಗಿಲ್ಲ ರೀ. ಸಕ್ರೆ ಮತ್ತು ಊದಿನ ಕಡ್ಡಿ, ಲಿಂಬು ಹಣ್ಣು ಹಣ್ಣು ಆಧಾರ ಕೊಡ್ತಾರೆ. ನಮ್ಮ ಭಕ್ತಿ ಏನು ಇರುತ್ತೋ ಅಲ್ಲಿ ನಾವಲ್ಲೇ ಅವ್ರೇನು 1 ರೂಪಾಯಿ ಕೇಳೋದಿಲ್ಲ. ನಾವಾಗಲೇ ನಮ್ಗೆ ಏನ್ರ ನಮ್ಮ ಕೆಲಸ ಸಿದ್ಧಿ ಆಗಿಂದ ಅವ್ರಿಗೆ ಕಾಣಿಕೆ ರೂಪದಾಗ ಮುಟ್ಟಿಸ್ತೀವಿ.
ನೀವೀಗ ಇಲ್ಲಿ ಮುಂದೆ ಬರುವಂಥ ಭಕ್ತಾದಿಗಳು ಏನು ಹೇಳ್ತೀರಿ?
ನೋಡ್ರಿ, ಇಲ್ಲಿ ಮುಂದೆ ಬರುವಂಥ ಭಕ್ತರಿಗೆ ಹೇಳುವ ಒಂದು ಮಾತೇನಪ್ಪ ಅಂತಂದ್ರೆ, ತಮಗೆ ಏನೋ ಕಷ್ಟ ಕಾರ್ಪಣ್ಯಗಳಿದ್ರೆ ಈ ಹೆಬ್ಬಳ್ಳಿ ಅಜ್ಜಗ ದೊಡ್ಡ ಲಾಲ್ಸಾಬ್ ಅಜ್ಜನ ದರ್ಗಾಕ್ಕೆ ಬಂದು ಅವನ ಸನ್ನಿಧಿಗೆ ಬಂದು ನಮ್ಮ ಪಾಪ ಕರ್ಮಗಳನ್ನ ಅವನು ಪಾದಧೂಳಿಗೆ ಹಾಕಿದೀವಪ್ಪ ಅಂದ್ರೆ ನಮ್ಮ ಕಷ್ಟಕ್ಕೆ ಪರಿಹಾರ ಕೊಡ್ತಾನೆ ಅನ್ನೋ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ವೀಕ್ಷಕರೇ, ಇಲ್ಲಿ ಮತ್ತೊಬ್ಬರು ಭಕ್ತಾದಿಗಳು ಬರಲ್ಲ ಅವ್ರು. ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಾವ ಊರು ಅಣ್ಣ ನೀವು?
ನಮ್ದು ಹುಬ್ಳಿ.
ಈ ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ ನೀವು?
ನಾವು ಯೂಟ್ಯೂಬ್ನ್ಯಾಗ ನೋಡ್ಕೊಂಡು, ಯೂಟ್ಯೂಬ್.
ಅಜ್ಜರ ಬಗ್ಗೆ ನಮ್ಗೆ ನಂಬಿಕೆ ವಿಶ್ವಾಸ ಐತಿ. ಇವತ್ತು ಫಸ್ಟ್ ಟೈಮ್ ಬಂದೇವಿ.
ಫಸ್ಟ್ ಟೈಮ್ ಬಂದ್ರೆ ಇಲ್ಲಿ ನೀವು ಬರ್ತೀರಲ್ರಿ, ನಿಮ್ಮ ಕಡೆ ಏನಾದ್ರು ಹಣ ಏನಾದ್ರು
ಏನಿಲ್ಲ.
ಹಣ
ಇಲ್ಲ ಇಲ್ಲ, ಇನ್ನೂ ಮಟ್ಟ ನಮ್ಗೇನು ಕೇಳಿಲ್ಲ, ನಾವೇನು ಕೊಟ್ಟಿಲ್ಲ. ನಮ್ಮ ಭಕ್ತಿ ಏನೈತಿ ನಾವು ದೇವ್ರಿಗೆ ಹಾಕಿವಿ, ಅದು ಅವ್ರಿಗೆ.
ಇಲ್ಲಿ ನೀವು ಬಂದಿದ್ರಲ್ಲ, ಇಲ್ಲಿ ಕಮ್ಮಿ ಜನ ಬರ್ತಾರೆ ಏನು ಜಾಸ್ತಿ ಜನ ಬರ್ತಾರೆ?
ಜಾಸ್ತಿ ಜನ ಬರ್ತಾರೆ.
ಜಾಸ್ತಿ ಜನ ಬರ್ತಾರೆ. ನಿಮ್ಗೆ ಇಲ್ಲಿ ನೋಡಿದ ಪ್ರಕಾರ ಏನು ಅನ್ನಿಸ್ತು ನಿಮ್ಗೆ? ಇಲ್ಲಿ ಬಂದ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
ಪವಾಡ ಐತೆ ಅನ್ನತ್ತೆ, ಪವಾಡ ಐತೆ ಅನ್ನಿಸ್ತೈತೆ.
ನಾವು ಫಸ್ಟ್ ಟೈಮ್ ಬಂದಿದ್ರಿ, ಆದ್ರೆ ಹೆಸರು ಕೇಳೇವಿ, ಯೂಟ್ಯೂಬ್ನಾಗು ನೋಡೇವಿ. ಏನೋ ಬರ್ಬೇಕಂತ ಮನಸ್ಸು ಬಂತು, ಇವತ್ತು ಬಂದ್ವಿ ನಾವು.
ಪವಾಡ ಐತ್ರಿ, ದೊಡ್ಡ ಪವಾಡ ಐತಿ.
Thank you.
ಪವಾಡ ಐತಿ.